ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಪಾಲಕ್ ಸೊಪ್ಪಿನ ಸಾಂಬಾರನ್ನ ಯಾವುದೇ ಬೇಳೆ ಹಾಕ್ಲಾರ್ದಂಗೆ ಒಂದು ಸ್ವಲ್ಪ ಮಸಾಲೆ ರುಬ್ಕೊಂಡು ಯಾವ ರೀತಿ ಈಸಿಯಾಗಿ ಮಾಡ್ಕೋಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ನೋಡಿರಿ. ಮೊದಲಿಗೆ ನಾನು ಮಸಾಲೆ ರುಬ್ಬೋದನ್ನು ತೋರಿಸ್ತೇನೆ ರೀ. ಈಗ ಇದಕ್ಕೆ ಒಂದು ಮಿಕ್ಸರ್ ಬೌಲಿಗೆ ನಾನು 2 ಉಳ್ಳಾಗಡ್ಡೆ ಹಾಕ್ಕೊಂಡೇನಿ ರೀ, ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡನಿ ಮತ್ತು 2 ಟೊಮೆಟೊ ಹಣ್ಣನ್ನು ಹಾಕ್ಕೊಂಡನಿ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾನೆ ರೀ. ಆಮೇಲೆ 2 ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾನೆ ರೀ. 8ರಿಂದ 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾನೆ. ಮತ್ತು 2 ಸ್ಪೂನು ನಾನು ಪುಟಾಣಿ ಹಿಟ್ಟನ್ನು ಯೂಸ್ ಮಾಡಕತ್ತೇನೆ ರೀ. ಅಂದ್ರೆ ಹುರಿಗಡಲೆ ಹಿಟ್ಟು ಅಂತಾರಲ್ರಿ, ಅದು ನಾವು ಈ ಕಡೆ ಪುಟಾಣಿ ಅಂತೇವ್ರಿ. ಪುಟಾಣಿ ಹಿಟ್ಟನ್ನು ಕೂಡ 2 ಸ್ಪೂನಷ್ಟು ಹಾಕ್ಕೊತಾನೆ ರೀ. ಈಗ ನಾನು ತೊಳೆದಿಟ್ಟಿರೋಂತಹ ಪಾಲಕ್ ಸೊಪ್ಪನ್ನು ಕೂಡ ನಿಮಗೆ ತೋರ್ಸಾಕತ್ತಾನ ನೋಡ್ರಿ. ಇದು ತೊಳೆದು ಸಣ್ಣಾಗಿ ಹೆಚ್ಚಿಟ್ಕೊಂಡಿರೋದ್ರಿ. ಈಗ ಇದು ಕೂಡ ರೆಡಿ ಐತ್ರಿ ನಮ್ಮ ಸಾಂಬಾರು ಮಾಡೋಕೆ. ಈಗ ಮಸಾಲಾನು ರೆಡಿ ಆತ್ರಿ. ನಾನು ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, 8ರಿಂದ 10 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಪುಟಾಣಿ ಹಿಟ್ಟು ಇಷ್ಟು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿರೋ ಮಸಾಲ ರೀ ಇದು. ಈಗ ಇದಕ್ಕೆ ಒಗ್ಗರಣೆ ಮಾಡೋದನ್ನು ಹೇಳ್ತಾನೆ ಬರ್ರಿ. ನಾ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡನ್ರಿ. ಅದಕ್ಕೆ ಸಾಸ್ವೆ ಮತ್ತು ಕರ್ಬೇವನ್ನು ಹಾಕ್ಕೊಂಡು ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಇದು ಫ್ರೈ ಆಗಿಂದ ಸಣ್ಣದಾಗಿ ಹೆಚ್ಚಿರೋಂತಹ ಉಳ್ಳಾಗಡ್ಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ರೀ. ಇದು ಫ್ರೈ ಆದಮೇಲೆ ನಾನು ಇದಕ್ಕೆ ರುಬ್ಬಿರುವಂತಹ ಮಸಾಲೆ ಹಾಕ್ಕೊತಾನೆ ರೀ. ಮಸಾಲೆ ಫ್ರೈ ಆಗಿಂದ ನಾನು ಸೊಪ್ಪನ್ನು ಕೂಡ ಇದ್ರೊಳಗೆ ಫ್ರೈ ಮಾಡ್ಕೊತಾನೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಆಶೀರ್ವಾದ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಚಾನಲ್ನ ಬೆಳೆಸಿ ನನಗೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕೆ ಬಹಳ ಸ್ಫೂರ್ತಿ ಕೊಟ್ಟಂಗೆ ಆಕೈತ್ರಿ ಸ್ನೇಹಿತರೆ. ನೋಡಿರಿ, ಈಗ ನಾ ಮಸಾಲಾನ ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ರೀ ಎಣ್ಣೆ ಒಳಗೆ. ಇದು ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕ್ರಿ. ಇದು ಒಂದು 2ರಿಂದ 3 ನಿಮಿಷ ಪೂರ್ತಿ ಎಣ್ಣೆ ಒಳಗೆ ಫ್ರೈ ಆಗಿಂದ್ರಿ. ನಾನು ಇದಕ್ಕೆ ಮೊದಲಿಗೆ ಹೆಚ್ಚಿಟ್ಟಂತಹ ತೊಳೆದಿಟ್ಟಂತಹ ಪಾಲಕ್ ಸೊಪ್ಪನ್ನು ಕೂಡ ಹಾಕೊತಾನೆ ರೀ. ಇದು ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ಹಾಕೊಂಡನ್ರಿ ಸ್ನೇಹಿತರೆ. ಇದು ರಕ್ತಹೀನತೆ ಅಥವಾ ಹಿಮೋಗ್ಲೋಬಿನ್ ಕಡಿಮೆ ಇದ್ದವರು ಈ ಥರ ಸಾಂಬಾರು ಅಥವಾ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಅವ್ರ ಆರೋಗ್ಯಕ್ಕೆ ಬಹಳ ಒಳ್ಳೇದ್ರಿ. ಈ ಪಾಲಕ್ ಸೊಪ್ಪಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಇರೋದ್ರಿಂದ ರಕ್ತ ಕಮ್ಮಿ ಇದ್ದವರಿಗೆ ಭಾಳ ಯೂಸ್ಫುಲ್ ರೀ. ಈಗ ನೋಡಿರಿ, ನಾನು ಈ ಥರ ಫ್ರೈ ಆಗಿಂದ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡನ್ರಿ, ಸ್ವಲ್ಪ ಕೊತ್ತಂಬರಿ ಕಾಳಿನ ಪುಡಿ ಹಾಕ್ಕೊಂಡನಿ ಮತ್ತು ಗರಂ ಮಸಾಲ ಹಾಕ್ಕೊಂಡನ್ರಿ. ಯಾಕಂದ್ರೆ ಆಲ್ರೆಡಿ ನಾ ಜೀರಿಗೆ ರುಬ್ಬುವಾಗ ಹಾಕಿರೋದ್ರಿಂದ ಇದಕ್ಕೆ ಜೀರಿಗೆ ಪುಡಿ ಹಾಕಿಲ್ಲ ರೀ ನಾನು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲನೂ ಕೂಡ ಹಾಕ್ಕೊಂಡು ನಾನೀಗ ಒಂದು ಸತಿ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಇದಕ್ಕೆ ಎಷ್ಟು ನೀರು ಬೇಕಾಕತ್ತೋ ಅಷ್ಟು ನೀರನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾನೆ ರೀ. ಫಸ್ಟಿಗೆ ಸ್ವಲ್ಪ ನೀರು ಹಾಕಿ ನಾನು ಒಂದೆರಡು ಮೂರು ಕುದಿ ಬರೋವರೆಗೂ ಕುದಿಸ್ತಾನೆ ರೀ. ಆಮೇಲೆ ಒಂದು ಸ್ವಲ್ಪ ಭಾಳ ನಮ್ಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ತೋರಿಸ್ತಾನೆ ನೋಡಿರಿ ಸ್ನೇಹಿತರೆ, ಯಾವ ಥರ ಬಂದಿರ್ತೈತಿ ನಮ್ಮ ಪಾಲಕ್ ಸೊಪ್ಪಿನ ಸಾಂಬಾರು ಅಂತ. ಈಗ ನೋಡಿರಿ, ಇಷ್ಟೇ ನೀರನ್ನು ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನಷ್ಟು ನಾ ಹುಣಸೆ ಹಣ್ಣಿನ ರಸನೂ ಕೂಡ ಹಾಕೊಳಕತ್ತಾನ ರೀ. ಯಾಕಂದ್ರೆ ಹುಣಸೆ ಹಣ್ಣಿನ ರಸ ಹಾಕೋದ್ರಿಂದ ಭಾಳ ಟೇಸ್ಟ್ ಆಗುತ್ತೆ ರೀ. ಬೆಲ್ಲ ಹಾಕಿರ್ತೀವಿ, ಹುಣಸೆ ಹಣ್ಣು ಹಾಕ್ಲೇಬೇಕು ರೀ ಇದಕ್ಕೆ. ಭಾಳ ಟೇಸ್ಟ್ ಅಂದರೆ ಟೇಸ್ಟ್ ಇರ್ತೈತೆ ರೀ ಸಾಂಬಾರು. 2 ದಿನ ಇಟ್ಟರು ಏನೂ ಆಗಂಗಿಲ್ಲ ರೀ. ನೋಡಿರಿ, ಈಗ ನಾನು ಒಂದು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಚೆನ್ನಾಗಿ ಸೊಪ್ಪಿನ ವಾಸನೆ ಎಲ್ಲ ಹೋಗೋವರೆಗೂ ಕುದಿಯಕ್ಕೆ ಬಿಟ್ಬಿಡ್ತಾನೆ ರೀ. ಪೂರ್ತಿ ಕುದ್ದಿಂದ ನಾನು ತೋರಿಸ್ತಾನೆ ನೋಡಿರಿ ಎಷ್ಟು ಚೆನ್ನಾಗಿ ಆಗೈತಿ ಅಂತ.
ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ನಾನು ಇನ್ನೊಂದು ಕುದಿ ಕುದಿಸ್ಕೊತಾನೆ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟವಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ರೆಸಿಪಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ನೋಡಿರಿ, ಈಗ ನಮ್ಗೆ ಇಷ್ಟು ಗ್ರೇವಿ ಅನ್ನಕ್ಕೆ ಸಾಂಬಾರು ಯಾವ ಥರ ತಿಳಿ ಇರ್ತೈತೋ ಅಷ್ಟನ್ನು ನೀರು ಹಾಕ್ಕೊಂಡು ನಾನು ಪಳಪಳ ಅಂತ ಕುದಿಸ್ಕೊಂಡೆ ರೀ. ಈಗ ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ನಾನು ನಿಮಗೆ ಇದನ್ನು ಸರ್ವ್ ಮಾಡಿ ತೋರ್ಸಕತ್ತಾನ ನೋಡಿರಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಮನೆಯೆಲ್ಲ ಘಮ ಘಮ ವಾಸನೆ ಆಗಿರ್ತೈತೆ ರೀ ಇದು ಮಸಾಲದ್ದು, ಅಷ್ಟು ಟೇಸ್ಟಾಗಿರ್ತೈತೆ ರೀ ಈ ಸಾಂಬಾರು. ನಾನೀಗ ಅನ್ನದ ಜೊತೆ ಕಲಸಿನೂ ಕೂಡ ನಿಮ್ಗೆ ತೋರಿಸ್ತಾನೆ ನೋಡಿರಿ. ಗ್ರೀನಿಶ್ ಆಗಿ ನಮ್ಮ ರೈಸ್ ವೈಟ್ ಗ್ರೀನ್ ಎಷ್ಟು ಮಸ್ತ್ ಕಾಣ್ತತಿ ಅನ್ನೋದು, ಉಣ್ಣಾಕು ಅಷ್ಟು ರುಚಿಯಾಗಿರ್ತೈತೆ ರೀ. ಸ್ನೇಹಿತರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಭಾವಿಸ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ರೀ. ಇನ್ನೊಂದು ರುಚಿಕರವಾದ ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.